Hi hello friends, welcome to Corporate Connexion. So ಇವತ್ತು ನಾವು Python the foundation of machine learning ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಸೊ ಹಾಗಿದ್ರೆ ಪೈಥಾನ್ ಅಂದರೆ ಏನು? ಪೈಥಾನ್ ಅಂದರೆ ಒಂದು ಕಂಪ್ಯೂಟರ್ ಲ್ಯಾಂಗ್ವೇಜ್. ಈಗ ನಾವು ಹ್ಯೂಮನ್ಸಲ್ಲಿ ಈಗ ಲ್ಯಾಂಗ್ವೇಜ್ಗಳಿರ್ತವೆ, ಲ್ಯಾಂಗ್ವೇಜಸ್ಗಳು. ಸೊ ಆ ಲ್ಯಾಂಗ್ವೇಜ್ನ ಯೂಸ್ ಮಾಡ್ಕೊಂಡು ನಾವು ಒಬ್ಬರಿಂದ ಒಬ್ರು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನಿಮ್ಮ ಮಷಿನ್ ಜೊತೆ ನಾವು ಕಮ್ಯುನಿಕೇಟ್ ಮಾಡಬೇಕಂದ್ರೆ ನಿಮ್ಮ ಒಂದು ಲ್ಯಾಂಗ್ವೇಜ್ನ ಯೂಸ್ ಮಾಡ್ತೀವಿ, ಹೈ ಲೆವೆಲ್ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತೀವಿ. ಆ ಲ್ಯಾಂಗ್ವೇಜ್ ಬಂದ್ಬಿಟ್ಟೆ ಈ ಪೈಥಾನ್ ಆಗಿರುತ್ತೆ. ಹಾಗಿದ್ರೆ ಈ ಪೈಥಾನ್ ಎಂತಕ್ಕೆ? ಈಗ ನಮ್ಮ ಹ್ಯೂಮನ್ಸಲ್ಲಿ ತುಂಬ ಲ್ಯಾಂಗ್ವೇಜಸ್ ಇದ್ದಾವೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ನಾವು ಯಾವುದಾದ್ರು ಯೂಸ್ ಮಾಡ್ತೀವಿ. ಅಲ್ಲಿ ನಾವು ನಮಗೆ ಸಿಂಪಲ್ ಆಗಿರೋ ಲ್ಯಾಂಗ್ವೇಜ್ನ ನಾವು ಯೂಸ್ ಮಾಡ್ತೀವಿ ಅಲ್ವಾ. ಈಗ ನಮಗೆ ಕನ್ನಡ ಬೇಕು, ನಾವು ಕನ್ನಡನೇ ಮಾತಾಡ್ತೀವಿ, ಬೇರೆ ಲ್ಯಾಂಗ್ವೇಜ್ ಮಾತಾಡಲ್ಲ. ಅದೇ ರೀತಿ ನಿಮ್ಮ ಈ ಕೋಡಿಂಗ್ ವಿಷಯಕ್ಕೆ ಬಂದರೆ ನಮಗೆ ಸಿಂಪಲ್ ಈಸಿ ಆಗಿರೋ ಲ್ಯಾಂಗ್ವೇಜ್ ನಾವು ಚೂಸ್ ಮಾಡ್ತೀವಿ ನಿಮ್ಮ ಮಷಿನ್ ಲರ್ನಿಂಗ್ ಎ I ಅಲ್ಲಿ. ಅದೇ ಬಂದ್ಬಿಟ್ಟು ಈ ಪೈಥಾನ್. ತುಂಬ ಲ್ಯಾಂಗ್ವೇಜಸ್ ಇದೆ, ಸಿ ಇದೆ, ಸಿ ಪ್ಲಸ್ ಪ್ಲಸ್ ಇದೆ, ಜಾವಾ ಇದೆ, ಜಾವಾ ಸ್ಕ್ರಿಪ್ಟ್ ಇದೆ. ಸೊ ಈ ಎಲ್ಲ ಲ್ಯಾಂಗ್ವೇಜ್ಗೆ ಹೋಲಿಸ್ಕೊಂಡ್ರೆ ಈ ನಿಮ್ಮ ಪೈಥಾನ್ ತುಂಬ ಫಾಸ್ಟರ್ ಹಾಗೂ ಸಿಂಪಲ್ ರೀಡೇಬಲ್ ಫಾರ್ಮೆಟಲ್ಲಿ ಇರುತ್ತೆ. ಈಸಿಯಾಗಿ ಅರ್ಥ ಕೂಡ ಮಾಡ್ಕೊಬೋದು ನೀವು, ಹ್ಯೂಮನ್ ರೀಡೇಬಲ್ ಫಾರ್ಮೆಟಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ಪೈಥಾನ್ ಯೂಸ್ ಮಾಡ್ತೀವಿ. ಮತ್ತು ಈ ಜ್ಞಾನ eighty percent of data scientist use ಮಾಡ್ತಾ ಹೋಗ್ತಾರೆ. Because data scientist data science ಅಂದರೆ ತುಂಬಾ ಡೇಟಾ ಅವರು ಸ್ಟೋರ್ ಮಾಡಿ ಇಟ್ಕೊಬೇಕು. ಅಲ್ಲಿ ಅವರು ಆ ಡೇಟಾನ ಮ್ಯಾನೇಜ್ ಮಾಡಬೇಕು ಅಂದರೆ ತುಂಬ ಲೈನ್ಸ್ ಆಫ್ ಕೋಡ್ನ ಮಾಡಬೇಕು. ಅದನ್ನು ಅವರು ನಾರ್ಮಲ್ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಲೈನ್ಸ್ ಆಫ್ ಕೋಡ್ ಹಿಡಿಯುತ್ತೆ. ಅದಕ್ಕೆ ಅವರು ಪೈಥಾನ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ simple less number of codes ಮತ್ತು ಟೈಮ್ ಕೂಡ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಅವರು ಪೈಥಾನ್ನ ಚೂಸ್ ಮಾಡ್ತಾರೆ eight eighty percentage of data scientist. ಹಾಗಿದ್ರೆ ಏಂತಕ್ಕೆ ನಾವು ಪೈಥಾನ್ ನಾವು ಚೂಸ್ ಮಾಡಬೇಕು? ನಾನು ಹೇಳಿದೆ ಸಿಂಪಲ್ ಆ್ಯಂಡ್ ರೀಡಬಿಲಿಟಿ. ಇಲ್ಲಿ ಸಿಂಪಲ್ ಆಗಿದೆ, ನೀವು ಈಸಿಯಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಹ್ಯೂಮನ್ ರೀಡಬಲ್ ಫಾರ್ಮೆಟಲ್ಲಿ ಇರುತ್ತೆ ಪೈಥಾನ್. ಮತ್ತು ರೀಡಬಿಲಿಟಿ, ಈಗ ನಾವು ಆ ಪೈಥಾನಲ್ಲಿ ನಾವು ಈಸಿಯಾಗಿ ಅರ್ಥ ಕೂಡ ಮಾಡ್ಕೊಬೋದು, ಮತ್ತು ಲೆಸ್ ನಂಬರ್ ಆಫ್ ಲೈನ್ಸ್ ಕೂಡ ಕನ್ಸ್ಯೂಮ್ ಆಗ್ತಾ ಹೋಗುತ್ತೆ ನಿಮ್ಮ ಪೈಥಾನಲ್ಲಿ. ಅದಕ್ಕೋಸ್ಕರ ನಾವು ಇಲ್ಲಿ ಪೈಥಾನ್ ನಾವು ಸಿಂಪಲ್ ಆ್ಯಂಡ್ ರೀಡಬಿಲಿಟಿ ಅಂತ ಕರಿತಾ ಹೋಗ್ತೀವಿ. ಎಕ್ಸ್ಟೆನ್ಸಿವ್ ಲೈಬ್ರರೀಸ್ ಅಂದರೆ ನಿಮ್ಮ ಪೈಥಾನಲ್ಲಿ ತುಂಬ ಲೈಬ್ರರೀಸ್ಗಳಿದ್ದಾವೆ. ಈಗ ನಮಗೆ ಏನಾರ ಒಂದು ಮಾಡೆಲ್ನ ಬಿಲ್ಡ್ ಮಾಡಬೇಕು ಅಂದರೆ ಕೆಲವೊಂದು ಟೂಲ್ಸ್ ಬೇಕು. ಈಗ ರಿಯಲ್ ಲೈಫೇ ತಗೊಳ್ಳಿ, ಕೆಲವೊಂದು ಟೂಲ್ಸ್ಗಳು ಬೇಕು. ಆ ಟೂಲ್ಸ್ಗಳು ಎಲ್ಲಿಂದ ತಗೊಂತೀರಾ? ಕೆಲವೊಂದು ಸ್ಟೋರ್ಗಳಿಂದ ತಗೊಂತೀರಾ. ಅದೇ ರೀತಿ ನಿಮ್ಮ ಪೈಥಾನ್ ಒಂದು ಸ್ಟೋರ್, ಆ ಸ್ಟೋರ್ ಒಳಗೆ ನಮಗೆ ತುಂಬಾನೇ ಕೀ ಸಿಗ್ತಾ ಸಾರಿ ಟೂಲ್ಸ್ಗಳು ಸಿಗ್ತಾ ಹೋಗ್ತವೆ. ಆ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಮಾಡೆಲ್ನ ಬಿಲ್ಡ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಯಾವ್ಯಾವ ಟೂಲ್ಸ್ಗಳು? NumPy, Pandas and scikit learn, ಇವುಗಳೆಲ್ಲ ಟೂಲ್ಸ್ಗಳಾಗಿರ್ತವೆ. ಈ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ನಿಮ್ಮ ಮಾಡೆಲ್ನ ಬಿಲ್ಡ್ ಮಾಡ್ತೀವಿ, A I model. Active community support ಇರುತ್ತೆ. ಸೊ ಸಪೋ ಕಮ್ಯುನಿಟಿ ಅಂದರೆ ಈಗ ಸೈಕಿಟ್ ಲರ್ನ್, ಈ ಸೈಕಿಟ್ ಲರ್ನ್ ಏನೋ ಅನ್ನೋದು ಒಂದು machine learning data science use ಮಾಡೋ ಟೂಲ್ಸ್ಗಳನ್ನ ಪ್ರೊವೈಡ್ ಮಾಡೋ ಒಂದು ಕಮ್ಯುನಿಟಿ.
ಆ ಕಮ್ಯುನಿಟಿ ನಮಗೆ ತುಂಬಾನೇ ಸಪೋರ್ಟ್ ಸಿಗುತ್ತೆ. ಲೈಕ್ ಈಸಿಯಾಗಿ ಇಂಪೋರ್ಟ್ ಮಾಡೋ ಓಪನ್ ಸೋರ್ಸ್ ಆಗಿರುತ್ತೆ, ನಾವು ಈಸಿಯಾಗಿ ಇಂಪೋರ್ಟ್ ಮಾಡ್ಕೊಬೋದು, ಅದನ್ನ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೊಬೋದು, ಇನೋವೇಟ್ ಮಾಡ್ಬೋದು. ಸೊ ಇಲ್ಲಿ ತುಂಬಾನೇ ಆಕ್ಟಿವ್ ಕಮ್ಯುನಿಟಿ ಸಪೋರ್ಟ್ ಸಿಗ್ತಾ ಹೋಗುತ್ತೆ. ಸೀಮ್ಲೆಸ್ ಇಂಟಿಗ್ರೇಷನ್, ನಾವು ಈಸಿಯಾಗಿ ಕನೆಕ್ಟ್ ಮಾಡ್ತಾ ಹೋಗ್ಬೋದು ಒಂದರಿಂದ ಇನ್ನೊಂದಕ್ಕೆ. ಈಗ ನೀವು ನೋಡಿರ್ತೀರ ಮೊಬೈಲ್, ನಿಮ್ಮ ಮೊಬೈಲಲ್ಲಿ ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಇರುತ್ತೆ. ನೀವು ಫ್ರಂಟ್ ಎಂಡ್ನ ನೋಡ್ತೀರಾ ಹೊರತು ಬ್ಯಾಕ್ ಎಂಡ್ನ ನಿಮ್ಮ ಕೈಲಿ ನೋಡೋಕ್ಕಾಗಲ್ಲ. ಅಲ್ಲಿ ಕೆಲವೊಂದು ಪ್ರೋಗ್ರಾಮ್ಸ್ ಮತ್ತು ಕೋಡಿಂಗ್ನ ಬಿಲ್ಡ್ ಮಾಡಿರ್ತಾರೆ, ಸೊ ನಿಮ್ಗೆ ಅದು ಕಾಣಲ್ಲ. ಸೊ ಆ ಎರಡರ ಮಧ್ಯೆ ಒಂದು ಲಿಂಕ್ ಮಾಡಬೇಕು, ಒಂದು ಮೆಕ್ಯಾನಿಸ್ ಮೆಕ್ಯಾನಿಸಮ್ ಇರುತ್ತೆ. ಆ ಮೆಕ್ಯಾನಿಸಮ್ ತುಂಬಾನೇ ಈಸಿಯಾಗಿರುತ್ತೆ ಇಲ್ಲಿ ನಿಮ್ಮ ಪೈಥಾನ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ. ಹಾಗೆ NumPy ಇದು ಕೂಡ ಒಂದು ಇಂಪಾರ್ಟೆಂಟ್ ಟೂಲ್ ಆಗಿರುತ್ತೆ. ಎಲ್ಲಿ ಸಿಗುತ್ತೆ? ನಾನು ಹೇಳ್ದಾಗೆ ಇದೊಂದು ಸ್ಟೋರಲ್ಲಿ ಸಿಗುತ್ತೆ. ಯಾವ ಸ್ಟೋರ್ ಅದು? ಅದು ನಿಮ್ಮ ಪೈಥಾನ್. ಪೈಥಾನ್ ಒಂದು ಸ್ಟೋರ್, ಇವನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಈ NumPy ಕೂಡ ಒಂದು ಟೂಲ್. ಇದನ್ನ ನಾವು ನ್ಯೂಮರಿಕಲ್ ಬ್ಯಾಕ್ ಬೋನ್ ಅಂತ ಕರಿತೀವಿ. ಏನಕ್ಕೆ ಅಂದ್ರೆ ಇದು ನ್ಯೂಮರಿಕಲ್ ಡೇಟಾ ಜೊತೆ ಮ್ಯಾಥಮೆಟಿಕಲ್ ಆಪರೇಷನ್ ಪರ್ಮಸ್ ಪರ್ಫಾರ್ಮ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಈಗ ಯಾವ್ದ್ರ ಜೊತೆ? ಈಗ ನಿಮ್ಮ ಅರೇ ಜೊತೆ. ಅರೇ ಅಂದ್ರೆ ಕೇಳಿರ್ತೀರ, it's contain same type of data data same data type elements ಅಂತ ಕೇಳಿ ಕೇಳಿರ್ತೀರಲ್ವಾ? ಸೊ ಆ ಅರೇ ಜೊತೆ ಮ್ಯಾಥಮೆಟಿಕಲ್ ಆಪರೇಷನ್ ನ ಪರ್ಫಾರ್ಮ್ ಮಾಡೋಕ್ಕೆ ನಿಮ್ಮ NumPyನ ಯೂಸ್ ಮಾಡ್ಕೊಂತಾರೆ ಇಲ್ಲಿ. ಸೊ ಯಾವ ರೀತಿ ಮ್ಯಾಥಮೆಟಿಕಲ್ ಆಪರೇಷನ್ಸ್, ಈ ನಮ್ ಈ ಮಲ್ಟಿಪ್ಲಿಕೇಶನ್ ಆಗಿರ್ಬೋದು, ಅಡಿಷನ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಕೆಲವೊಂದು ಆಪರೇಷನ್ಸ್ ಮಾಡಬೇಕು. ಈಗ ಒಂದು ಅರೇ ಜೊತೆ ಇನ್ನೊಂದು ಜೊತೆ ಮಲ್ಟಿಪ್ಲೈ ಮಾಡಬೇಕು, ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಅಂತ ಕೇಳ್ತೀರಾ. ಸೊ ಈ ಥರ ಆಪರೇಷನ್ಸ್ ನಾವು ಡಿಜಿಟಲ್ ನಿಮ್ಮ ಕಂಪ್ಯೂಟರ್ ಮಾಡಬೇಕು ಅಂದರೆ ನಿಮ್ಮ NumPyನ ಯೂಸ್ ಮಾಡಿಕೊಂಡು ಕೋಡಿಂಗಲ್ಲಿ ಮಾಡ್ತಾ ಹೋಗ್ಬೋದು. ಅದಕ್ಕೆ ನಾವು ಇದನ್ನ ನ್ಯೂಮರಿಕಲ್ ಬ್ಯಾಕ್ ಬೋನ್ ಅಂತ ಕರಿತೀವಿ. High performance fifty X faster than the standard Python ಅಂದರೆ ಇದು ಫಿಫ್ಟಿ ಎಕ್ಸ್ ಫಾಸ್ಟರ್ ಆಗಿರುತ್ತೆ ನಿಮ್ಮ ನಾರ್ಮಲ್ ಪೈಥಾನ್ ಲಿಸ್ಟಿಗೆ ಹೋಲಿಸ್ಕೊಂಡ್ರೆ, ನಿಮ್ಮ NumPy use ಮಾಡ್ಕೊಂಡು ಮಾಡಿದ್ರೆ. ಮತ್ತೆ what's the key operations? ಕೆಲವೊಂದು ಕೀ ಆಪರೇಷನ್, ಸ್ಟಾರ್ಟಿಂಗ್ ಆಪರೇಷನ್ಸ್ ಇರುತ್ತೆ. ಏನದು ಸ್ಟಾರ್ಟಿಂಗ್ ಆಪರೇಷನ್ ಅಂದರೆ ಬಿಲ್ಡಿಂಗ್ ಟೈಮ್. ಈಗ N P dot array, so ಇದೊಂದು ಬಿಲ್ಡಿಂಗ್ ಟೈಮ್ ಆಗಿರುತ್ತೆ. ಈ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ನಿಮ್ಮ NumPyನ ಯೂಸ್ ಮಾಡ್ಕೊಳ್ಳೋದನ್ನ ನಾವು. ಇಲ್ಲಿಂದ ನಾವು ಕೆಲವೊಂದು ಆಪರೇಷನ್ಸ್ ಮಾಡೋಕ್ಕೆ ಶುರು ಹೋಗ್ತೀವಿ. ಕೋರ್ ಆಬ್ಜೆಕ್ಟ್ ಅಂದರೆ ಎನ್ ಡಿ ಅರೆ, ನಾವು ನಮ್ ನಮ್ ಲೈಕ್ ಎನ್ ಡಿ ಅರೇಸ್ ನಾವು ಡೀಲ್ ಮಾಡ್ಬೋದು. ಈಗ ನೀವು ಒನ್ ಡಿ ಅರೆ ಇರುತ್ತೆ, ಟೂ ಡಿ ಅರೆ ಇರುತ್ತೆ, ತ್ರೀ ಡಿ ಅರೆ ಇರುತ್ತೆ. ಸೊ ಈಗ ಎಲ್ಲ ಅರೆ ಜೊತೆ ನಾವು ನಿಮ್ಮ NumPyನ ಯೂಸ್ ಮಾಡಿಕೊಂಡು ಡೀಲ್ ಮಾಡ್ಬೋದು. ಫೌಂಡೇಶನ್ ಆಫ್ ಲೈಬ್ರರೀಸ್, ಸೊ ನಾವು ಯಾವ್ಯಾವ ಲೈಬ್ರರಿ ಜೊತೆ ಇದನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ಸೈಫೈ ಅಂತ ಅದು ಒಂದು ಲೈಬ್ರರಿ, ಅದು ಕೂಡ ಡೇಟಾ ಸೈನ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ಅಲ್ಲೂ ಕೂಡ ಈ ಸೈಫೈನ ಸೈಫೈ ಒಳಗಡೆ ನಾವು NumPyನ ಯೂಸ್ ಮಾಡ್ಬೋದು. ಸೈಕಿಟ್ ಲರ್ನ್ ಲೈಬ್ರರಿ, ಸೊ ಇದು ಕೂಡ data science and machine learning ಲೈಬ್ರರಿನೇ. ಇಲ್ಲಿ ನಾವು NumPyನ ಯೂಸ್ ಮಾಡ್ತೀವಿ. ಟೆನ್ಸರ್ ಫ್ಲೋ ಇದು ಡೀಪ್ ಲರ್ನಿಂಗ್ ಲೈಬ್ರರಿ, ಮತ್ತೆ ಪೈಟಾರ್ಚ್ ಎರಡು ಕೂಡ ಸೇಮೇನೆ, ಬಟ್ ಡಿಫ್ರೆಂಟ್ ಕಂಪನೀಸ್ ನೇಮ್ ಅಷ್ಟೇ. ಇಲ್ಲಿ ಏನು ಅಂದರೆ ಇಲ್ಲೂ ಕೂಡ ನಾವು NumPyನ ಯೂಸ್ ಮಾಡ್ತೀವಿ ಇದ್ರೊಳಗಡೆ ಕೂಡ ಫಾರ್ ಅಡ್ವಾನ್ಸ್ ಕಾಂಪ್ಯುಟೇಷನ್.
ಮತ್ತು ಪ್ಯಾಂಡಾಸ್. ಸೊ ಪ್ಯಾಂಡಾಸ್ ಅಂದರೆ ಏನು? ಈಗ ನಾವು ಈ ನಿಮ್ಮ ನಂಪೈಯಲ್ಲಿ ಸೊ ಅಟ್ ಲಾಸ್ಟಲ್ಲಿ ನಾವು NumPy ಮತ್ತು ಪ್ಯಾಂಡಾಸ್ ಎರಡಕ್ಕೂ ಕೋಡಿಂಗ್ ಸೆಕ್ಷನ್ ನೋಡ್ತಾ ಹೋಗೋಣ. ಪ್ರಾಕ್ಟಿಕಲ್ ಸೆಷನ್ ಮಾಡ್ತೀನಿ ಲಾಸ್ಟಲ್ಲಿ. ಅಟ್ ಲಾಸ್ಟ್ ನಾನು ಅಲ್ಲಿ ನೀವು ನಂಪೈಗೂ ಮತ್ತು ಪ್ಯಾಂಡಾಸ್ಗೂ ಹೇಗೆ ನಾವು ಕೋಡಲ್ಲಿ ಬಿಲ್ಡ್ ಮಾಡೋದನ್ನ ಹೇಳ್ಕೊಡ್ತೀನಿ. ಸೊ ಈಗ ನೀವು ಜಸ್ಟ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳಿ, NumPy ಅಂದ್ರೆ ಏನು, ಪ್ಯಾಂಡಾಸ್ ಅಂದ್ರೆ ಏನು. ಇಲ್ಲಿ ಪ್ಯಾಂಡಾಸ್ ಅಂದರೆ ಏನು? ನೀವು NumPy ನೋಡಿದ್ರಿ. ಈಗ NumPy ನಾವು ಏನು ಮಾಡಿದ್ವಿ? ಈಗ NumPy ನಾವು ಅರೇಸ್ ಜೊತೆ ಡೀಲ್ ಮಾಡಿದ್ವಿ ಅಲ್ವಾ? ಅರೇಸ್ ಜೊತೆ ಡೀಲ್ ಮಾಡಿದ್ವಿ, ಅರೇಸ್ನ ಇಂಪೋರ್ಟ್ ಮಾಡ್ಕೊಂಡ್ವಿ, ಅರೇಸ್ನ ಬಿಲ್ಡ್ ಮಾಡಿದ್ವಿ. ಅದ್ರ ಜೊತೆ ನಾವು ಕೆಲವೊಂದು ಮೆಟ ಮ್ಯಾಥಮೆಟಿಕಲ್ ಆಪರೇಷನ್ಸ್ನ ಮಾಡಿದ್ವಿ ನಿಮ್ಮ ನಂಪೈನ ಯೂಸ್ ಮಾಡಿಕೊಂಡು. ಆದರೆ ಇಲ್ಲಿ ನಾವು ಪ್ಯಾಂಡಾಸ್ನ ಯೂಸ್ ಮಾಡಿಕೊಂಡು ಡೇಟಾ ಫ್ರೇಮ್ ಡೇಟಾ ಫ್ರೇಮ್ಸ್ ಡೀಲ್ ಮಾಡ್ತೇವೆ. ಈಗ ಡೇಟಾ ಫ್ರೇಮ್ ಅಂದರೆ ಡೇಟಾ ಫ್ರೇಮ್ ಅಂದರೆ ಈಗ ಒಂದು ನೀವು ಎಕ್ಸೆಲ್ ಶೀಟ್ ನೋಡಿರ್ತೀರ, ಅಲ್ಲಿ ಡೇಟಾ ಯಾವ ರೀತಿ ಈ ಲೈಕ್ ಈಸಿಯಾಗಿ ಅಡ್ಜಸ್ಟ್ ಆಗಿರುತ್ತೆ ಅಲ್ವಾ? ಈಗ ಒಂದು ಫ್ರೇಮ್, ಈಗ ನೇಮ್ ಆಗಿರ್ಬೋದು, ನೇಮ್ ಒಂದು ಕಾಲಮ್ ಇರುತ್ತೆ, ಏಜ್ ಒಂದು ಕಾಲಮ್ ಇರುತ್ತೆ. ಸೊ ಇದೆಲ್ಲ ಲೈಕ್ ಸಿಂಪಲ್ ಆಗಿ ಅರೇಂಜ್ ಆಗಿರುತ್ತೆ, ನಾವು ನೋಡಿದ ತಕ್ಷಣ ಅರ್ಥ ಮಾಡ್ಕೊಬೋದು. ಅದೇ ನಿಮ್ಮ ಡೇಟಾ ಫ್ರೇಮ್. ನಿಮ್ಗೆ ಹೇಳ್ತೀನಿ ನಾನು ಡೇಟಾ ಫ್ರೇಮ್ ಅಂದ್ರೆ ಏನು ಅಂತ, ನಿಮಗೆ ಕೋಡಿಂಗಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ನಿಮ್ಮ ಡೇಟಾ ಫ್ರೇಮ್ ಅಂತ. ಸೊ ಆ ಡೇಟಾ ಫ್ರೇಮ್ ಜೊತೆ ಡೀಲ್ ಮಾಡೋದನ್ನ ನಾವು ಪ್ಯಾಂಡಸ್ನ ಯೂಸ್ ಮಾಡ್ಕೊಂಡು ಡೀಲ್ ಮಾಡ್ತಾ ಹೋಗ್ತೀವಿ. ಈ ಡೇಟಾ ಫ್ರೇಮ್ ಜೊತೆ ಮ್ಯಾಥಮೆಟಿಕಲ್ ಆಪರೇಷನ್ಸ್ ಮಾಡಬೇಕು. ಈಗ ನೀವು ಎಕ್ಸೆಲ್ ಅಲ್ಲಿ ಕೆಲವೊಂದು ಎಕ್ಸೆಲ್ ನೋಡಿರ್ತೀರಾ, ಕೆಲವೊಂದು ಫಾರ್ಮುಲಾ ಯೂಸ್ ಮಾಡಿಕೊಂಡು ಅಡಿಷನ್ ಆಗಿರ್ಬೋದು, ಸಬ್ಟ್ರಾಕ್ಷನ್ ಆಗಿರ್ಬೋದು, ಅದನ್ನೆಲ್ಲ ಮಾಡ್ತೀವಿ ನಾವು ಎಕ್ಸೆಲ್ ಶೀಟಲ್ಲಿ. ಅದೇ ರೀತಿ ಅಲ್ಲಿ ಮಾಡೋ ಆಪರೇಷನ್ಸ್ ನಾವು ನಿಮ್ಮ ಕೋಡಿಂಗಲ್ಲಿ ಪ್ಯಾಂಡಸ್ನ ಯೂಸ್ ಮಾಡ್ಕೊಂಡು ಮಾಡ್ತೀವಿ ಇಲ್ಲಿ ಇಲ್ಲಿ ನಿಮ್ಮ ಪೈಥಾನ್ ಒಳಗಡೆ, ಅದ್ರ ಯಾವ್ದ್ರ ಜೊತೆ, ನಿಮ್ಮ ಡೇಟಾ ಫ್ರೇಮ್ ಜೊತೆ. ಅದನ್ನ ನಾವು ಪ್ಯಾಂಡಸ್ನ ಯೂಸ್ ಮಾಡ್ಬೋದು ಇಲ್ಲಿ. ಪ್ರೀ ಪ್ರೊಸೆಸಿಂಗ್ ಎಸೆನ್ಷಿಯಲ್ ಅಂದರೆ ninety percent data processing task in M L. Data pre processing ಅಂದರೆ ಈಗ ನೀವು ಡೇಟಾನ ತಗೊಂಡು ಹೋದ ತಕ್ಷಣ ಡೈರೆಕ್ಟಾಗಿ ನೀವು ಎಮ್ ಎಲ್ ಪಾರ್ಟ್ಗೆ ಹೋಗ್ಬಿಡಲ್ಲ, ಕೆಲವೊಂದು ಪ್ರೀ ಪ್ರೊಸೆಸಿಂಗ್ ಪಾರ್ಟ್ ಪಾರ್ಟ್ಸ್ಗಳನ್ನ ಮಾಡಬೇಕು. ಲೈಕ್ ಡೇಟಾನ ಕ್ಲೀನ್ ಮಾಡೋದಾಗಿರ್ಬೋದು, ಮಿಸ್ಸಿಂಗ್ ವ್ಯಾಲ್ಯೂಸ್ ಜೊತೆ ಡೀಲ್ ಮಾಡೋದಾಗಿರ್ಬೋದು ಅಲ್ವಾ? ಇದೆಲ್ಲ ಪ್ರೀ ಪ್ರೊಸೆಸಿಂಗ್ ಟಾಸ್ಕ್ಗಳು. ಈ ಟಾಸ್ಕ್ಗಳನ್ನ ಮಾಡಿ ಆಮೇಲೆ ನೀವು ಎಮ್ ಎಲ್ ಪಾರ್ಟ್ಗೆ ಹೋಗ್ಬೋದು. ಟೆಸ್ಟಿಂಗ್ ಆಗಿರ್ಬೋದು, ಟ್ರೈನಿಂಗ್ ಆಗಿರ್ಬೋದು, ಅದನ್ನೆಲ್ಲ ನೀವು ಎಮ್ ಎಲ್ ಪಾರ್ಟಲ್ಲಿ ಮಾಡ್ತೀರಿ. ಇಲ್ಲಿ ninety percent of pre processing task ಇಲ್ಲಿ ನಿಮ್ಮ ಪ್ಯಾಂಡಸ್ ಯೂಸ್ ಮಾಡ್ಕೊಂಡೆ ಮಾಡೋದು ನಾವು ಅಂತ ಹೇಳಿದೆ. P D dot read C S V ಅಂದರೆ ನಿಮ್ಗೆ ಆಗಲೇ ಹೇಳಿದೆ, ನಿಮ್ಮ ನಂಪೈಲಿ ಕೀ ಆಪರೇಷನ್ ಬಂದ್ಬಿಟ್ಟು starting N P dot array ಅಂತ ಬಿಲ್ಡ್ ಮಾಡೋದು. ಹಾಗೆಯೇ ಪ್ಯಾಂಡಸಲ್ಲಿ ಯಾವ ರೀತಿ ಮಾಡ್ತೀವಿ ಅಲ್ವಾ, ಅದೇ ನಾವು P D dot read C S V ಅಂತ ಮಾಡ್ತಾ ಹೋಗ್ತೀವಿ. ಇದು ನಿಮ್ಮ C S V C S V file ನಿಮ್ಮ ಎಕ್ಸೆಲ್ ಫೈಲ್ನ ರೀಡ್ ಮಾಡುತ್ತೆ. ರೀಡ್ ಮಾಡಿ ಅದ್ರ ಜೊತೆ ಮ್ಯಾಥಮೆಟಿಕಲ್ ಆಪರೇಷನ್ಸ್ನ ಮಾಡ್ತಾ ಹೋಗುತ್ತೆ. ಇದಾಗಿತ್ತು ನಿಮ್ಮ ಪ್ಯಾಂಡಾಸ್. ಸೈಕಿಟ್ ಲರ್ನ್. ಸೊ ನಾನು ಹೇಳಿದೆ ಸೈಕಿಟ್ ಲರ್ನ್ ಅಂದರೆ ಒಂದು ಲರ್ನಿಂಗ್ ಟೂಲ್ ಅಂತ ಅಲ್ವಾ. ಇಲ್ಲಿ ನಾವು ಸೈಕಿಟ್ ಲರ್ನ್ನ ಯೂಸ್ ಮಾಡಿಕೊಂಡು ನಿಮ್ಮ ಮಾಡೆಲ್ನ ಟ್ರೈನ್ ಆಗಿರ್ಬೋದು, ಟೆಸ್ಟ್ನ ಎಲ್ಲ ಮಾಡ್ತಾ ಹೋಗ್ತೀವಿ. ಇದು ಬಂದ್ಬಿಟ್ಟು ಮೈನ್ ಮಷಿನ್ ಲರ್ನಿಂಗಲ್ಲಿ ಯೂಸ್ ಮಾಡ್ತೀವಿ. ಇದು ತುಂಬಾನೇ ಇದೆ. ಈಗ ಸ್ಟೆಪ್ಸ್ಗಳಿದ್ದಾವೆ ಕೆಲವೊಂದು. ಇದರಲ್ಲಿ ಫಿಟ್ ಮಾಡೋದಾಗಿರ್ಬೋದು. ಫಿಟ್ ಅಂದರೆ ನಿಮ್ಮ ಮಾಡೆಲ್ನ ಫಿಟ್ ಮಾಡ್ತೀವಿ. ಟ್ರೈನ್ ಮಾಡೋಕ್ಕೆ ನಾವು ಟ್ರೈನಿಂಗಲ್ಲಿ ಫಿಟ್ ಮಾಡ್ತೀವಿ. ಫಿಟ್ ಮಾಡಾದ್ಮೇಲೆ ಟ್ರೈನ್ ಮಾಡ್ತೀವಿ. ಟ್ರೈನ್ ಆದಮೇಲೆ ಟೆಸ್ಟಿಂಗ್ ಅಂತ ಹೋಗ್ತೀವಿ. ಈಗ ನಿಮಗೆ ಟೆಸ್ಟಿಂಗ್ ಅಂತ ಅರ್ಥ ಮಾಡಿಸ್ಬೇಕು ಅಂದರೆ ಯಾವ ರೀತಿ ಅಂದರೆ, ಈಗ ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಕ್ಲಾಸಲ್ಲಿ ಒಂದು ಟೆಸ್ಟ್ನ ಕಂಡಕ್ಟ್ ಮಾಡ್ತಾರೆ. ನೀವು ವರ್ಷ ಪೂರ್ತಿ ಓದಿರೋ ಸಬ್ಜೆಕ್ಟು ಇದು ನಿಮಗೆ ಟ್ರೈನಿಂಗ್ ಪೀರಿಯಡ್ ಆಗಿರುತ್ತೆ. ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾರೆ, ಟಿ ಪಾಠನೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಕೊನೆಗೆ ಅಟ್ ಲಾಸ್ಟ್ ಬಂದ್ಬಿಟ್ಟು ನೀವು ಅದನ್ನು ಹೆಂಗೆ ಕಲ್ತಿದ್ದೀರಾ ಅಂತ ಚೆಕ್ ಮಾಡೋಕೆ ಒಂದು ಟೆಸ್ಟನ್ನು ಇಡ್ತಾರೆ. ಅದೇ ಬಂದ್ಬಿಟ್ಟು ಮಾಡೆಲ್ ಡಾಟ್ ಪ್ರಿಡಿಕ್ಟ್ ಅಂತ. ಇಲ್ಲಿ ನಾವು ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇದೀವಿ, ಮಾಡೆಲ್ನ ಟೆಸ್ಟ್ ಮಾಡ್ತಾ ಇದೀವಿ, ಅದು ಯಾವ ರೀತಿ ಟ್ರೈನ್ ಆಗಿದೆ. ಟ್ರೈನಿಂಗ್ ನಾವು ಡೇಟಾ ಕೊಟ್ಟು ಟ್ರೈನ್ ಮಾಡಿರ್ತೀವಿ. ಇಲ್ಲಿ ಯಾವ ರೀತಿ ನಿಮ್ಮನ್ನ ಒಂದು ವರ್ಷ ಪೂರ್ತಿ ನಿಮ್ಮ ಸ್ಕೂಲ್ಗಳಲ್ಲಿ ಇಲ್ಲ ಕಾಲೇಜ್ಗಳಲ್ಲಿ ವರ್ಷ ಪೂರ್ತಿ ಯಾವ ರೀತಿ ನಿಮ್ಮನ್ನ ಟ್ರೈನ್ ಮಾಡಿರ್ತಾರೆ, ಅದೇ ರೀತಿ ನಾವು ಇಲ್ಲಿ ಡೇಟಾ ಕೊಟ್ಟು ಈ ಮಾಡೆಲ್ನ ಟ್ರೈನ್ ಮಾಡಿರ್ತೀವಿ ಫಿಟ್ಟಲ್ಲಿ. ಆ ಟ್ರೈನ್ ಮಾಡಾದ್ಮೇಲೆ ಡಾಟ್ ಪ್ರಿಡಿಕ್ಟ್ ಟೆಸ್ಟ್ ಮಾಡ್ತೀವಿ. ಆ ಟೆಸ್ಟಲ್ಲಿ ಎಷ್ಟು ಪರ್ಸೆಂಟ್ ಅಕ್ಯುರೇಸಿ ಆಗಿರ್ಬೋದು, ಕೆಲವೊಂದು ಮ್ಯಾಟ್ರಿಕ್ಸ್ ಸ್ಕೋರ್ಗಳಿದ್ದಾವೆ, ಅದು ಪಾಸ್ ಆಗಬೇಕು. ಅವಾಗ ಮಾತ್ರ ಅದನ್ನು ನಾವು ಡಿಪ್ಲಾಯ್ಮೆಂಟ್ಗೆ ಹೋಗ್ತೀವಿ. ಡಿಪ್ಲಾಯ್ಮೆಂಟ್ ಅಂದರೆ ಫೈನಲ್ ಆಗಿ ನಾವು ಮಾಡೆಲ್ನ ಡೆಲಿವರಿ ಮಾಡೋದು. ಆಮೇಲೆ dot model dot transform. Transform ಅಂದರೆ ಈಗ ನಿಮ್ಮ ಮಾಡೆಲ್ ಮಾಡೆಲ್ ಇರುತ್ತೆ, ಅದು ಕಂಪ್ಯೂಟರ್ ಲ್ಯಾಂಗ್ವೇಜಲ್ಲಿ ಮಾತ್ರ ಅರ್ಥ ಮಾಡಿಕೊಂಡು ಟ್ರೈ ಇದು ಪ್ರಿಡಿಕ್ಟ್ ಮಾಡಿರುತ್ತೆ. ಅದು ನೀವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದನ್ನು ನಾವು ಹ್ಯೂಮನ್ ರೀಡೇಬಲ್ ಫಾರ್ಮೆಟಿಗೆ ಟ್ರಾನ್ಸ್ಫಾರ್ಮ್ ಮಾಡ್ತಾ ಹೋಗ್ತೀವಿ ಇಲ್ಲಿ. ಅದನ್ನು ನಾವು ಮಾಡೆಲ್ ಡಾಟ್ ಟ್ರಾನ್ಸ್ಫಾರ್ಮ್ ಅಂತ ಹೇಳ್ತೀವಿ. ಸೊ ಈ ಸೈಕಿಟ್ ಲರ್ನ್ ಅಂದರೆ ಏನು ಅಂತ ಮುಂದೆ ಜಾಸ್ತಿ ತಿಳ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಇಷ್ಟು ಮಾತ್ರ ತಿಳ್ಕೊಳ್ಳಿ, ಸೈಕಿಟ್ ಲರ್ನ್ ಅಂದರೆ ಒಂದು ಮೆಷಿನ್ ಲರ್ನಿಂಗ್ ಟೂಲ್. ಇಲ್ಲಿ ಈ ಸ್ಟೆಪ್ಸ್ಗಳನ್ನ ಯೂಸ್ ಮಾಡ್ತಾ ಹೋಗ್ತೀವಿ ಅಂತ ಅಷ್ಟೇ. ಮತ್ತೆ ಇಲ್ಲಿ ಸೈಕಿಟ್ ಲರ್ನಿಂಗ್ ಅಲ್ಲಿ ಮಷಿನ್ ಲರ್ನಿಂಗ್ ಅಲ್ಲಿ ನಾನು ಮೂರು ತರ ಹೇಳಿದ್ದೆ. ಒಂದು ಬಂದ್ಬಿಟ್ಟು ಸೂಪರ್ವೈಸ್ ಲರ್ನಿಂಗ್, ಅನ್ಸೂಪರ್ವೈಸ್ ಲರ್ನಿಂಗ್ ಮತ್ತೆ ರೀಇನ್ಫೋರ್ಸ್ಮೆಂಟ್ ಲರ್ನಿಂಗ್ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ. ಅದರಲ್ಲಿ ಈಗ ಸೂಪರ್ವೈಸ್ ಲರ್ನಿಂಗ್ ಅಲ್ಲಿ ಎರಡು ತರ ಇದೆ, ಒಂದು ಕ್ಲಾಸಿಫಿಕೇಶನ್, ಒಂದು ರಿಗ್ರೆಷನ್ ಅಂತ. ಈ ಕ್ಲಾಸಿಫಿಕೇಶನ್ ಏನು ಅಂದ್ರೆ ಡಿಸ್ಟಿಂಕ್ಟ್ ವ್ಯಾಲ್ಯೂ ಜೊತೆ ಡೀಲ್ ಮಾಡ್ತಾ ಹೋಗುತ್ತೆ. ಡಿಸ್ಟಿಂಕ್ಟ್ ವ್ಯಾಲ್ಯೂ ಅಂದ್ರೆ ಈಗ ನಾನು ಜೆಂಡರ್ ಡಿಟೆಕ್ಷನ್ ಸಿಸ್ಟಮ್ ಮಾಡಬೇಕು. ಆ ಜೆಂಡರಲ್ಲಿ ಎಷ್ಟ ಇರುತ್ತೆ, ಮೇಲು ಫೀಮೇಲು ಮತ್ತೆ ಟ್ರಾನ್ಸ್ ಅಂತ ಇರುತ್ತೆ, ಮೂರು ತರ ಇರುತ್ತೆ. ಸೊ ಇದು ಮೂರ್ನು ಯಾವುದು ಅಂತ ಹೇಳಬೇಕು. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿದು ಕ್ಯಾರೆಕ್ಟರಿಸ್ಟಿಕ್ಸ್ ಹಾಕ್ತೀನಿ ನಾನು, ಆ ವ್ಯಕ್ತಿ ಯಾರು ಅಂತ ಹೇಳಬೇಕು. ಸೊ ಇದು ಡಿಸ್ಟಿಂಕ್ಟ್ ವ್ಯಾಲ್ಯೂ, ಮೂರು ಡಿಸ್ಟಿಂಕ್ಟ್, ಒಂದು ಮೇಲು, ಇನ್ನೊಂದು ಫೀಮೇಲ್, ಒಂದು ಟ್ರಾನ್ಸ್. ಸೊ ಮೂರು ಕೂಡ ಡಿಸ್ಟಿಂಕ್ಟ್ ಆಗಿದೆ ಅಲ್ವಾ. ಈ ಮೂರಲ್ಲಿ ಯಾವುದೋ ಒಂದನ್ನು ಚೂಸ್ ಮಾಡಿ ನಮಗೆ ಸೆಲೆಕ್ಟ್ ಮಾಡಿ ಹೇಳುತ್ತೆ, ಪ್ರಿಡಿಕ್ಟ್ ಮಾಡ್ತಾ ಇದೆ. ಇದನ್ನ ನಾವು ಕ್ಲಾಸಿಫಿಕೇಶನ್ ಅಂತ ಹೇಳ್ತೀವಿ. ಮತ್ತೆ ಈ ರಿಗ್ರೆಷನ್ ಅಲ್ಲಿ ಬಂದ್ರೆ ಕಂಟಿನ್ಯೂಸ್ ವ್ಯಾಲ್ಯೂ, ಇಲ್ಲಿ ಡಿಸ್ಟಿಂಕ್ಟ್ ಆಗಿ ಕೌಂಟೇಬಲ್ ಫಾರ್ಮೆಟ್ ಅಲ್ಲಿ ಇರಲ್ಲ ಇದು, ಇದು ತುಂಬಾ ಕಂಟಿನ್ಯೂಸ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಸ್ಯಾಲರಿ ಪ್ರಿಡಿಕ್ಟ್ ಮಾಡಬೇಕು ನಾನು, ಸ್ಯಾಲರಿ ಬಂದ್ಬಿಟ್ಟು ಕಂಟಿನ್ಯೂಸ್. ಈಗ ಒಬ್ಬ ಪರ್ಸನ್ ಒಬ್ಬ ಪರ್ಸನ್ ಒಬ್ಬ ಎಂಪ್ಲಾಯ್ ಆಗಿರ್ಬೋದು, ಅವನು ಹತ್ತು ಸಾವಿರ ಕೂಡ ತಗೋತಾನೆ, ಇನ್ನೊಬ್ಬ ಒಂದು ಲಕ್ಷ ಕೂಡ ತಗೋತಾನೆ, ಇನ್ನೊಬ್ಬ ಕೋಟಿ ಕೂಡ ತಗೋತಾನೆ. ಅದನ್ನ ನಾವು ಹೇಳಕ್ಕಾಗಲ್ಲ, ಚಿಲ್ಲರೆ ಕೂಡ ತಗೋತಾನೆ. ಸೊ ಇದು ಕಂಟಿನ್ಯೂಸ್ ಆಗಿರುತ್ತೆ. ಇದನ್ನು ನಾವು ಪ್ರಿಡಿಕ್ಟ್ ಮಾಡ್ಬೇಕಾದ್ರೆ ನಾನು ರಿಗ್ರೆಷನ್ ಯೂಸ್ ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಾವು ಇನ್ನೂ ಪೂರ್ತಿಯಾಗಿ ತಿಳ್ಕೊಳ್ತಾ ಹೋಗೋಣ, ಏನು ರಿಗ್ರೆಷನ್ ಏನು ಕ್ಲಾಸಿಫಿಕೇಶನ್ ಅಂದ್ರೆ ನಾನು ಕೋಡಿಂಗ್ ಅಲ್ಲಿ ಹೇಳ್ಕೊಡ್ತೀನಿ.
ಮತ್ತು ಕ್ಲಸ್ಟರಿಂಗ್. ಈ ಕ್ಲಸ್ಟರಿಂಗ್ ಬಂದ್ಬಿಟ್ಟು ಅನ್ಸೂಪರ್ವೈಸ್ ಲರ್ನಿಂಗಲ್ಲಿ ಬರುತ್ತೆ. ಏನು ಕ್ಲಸ್ಟರಿಂಗ್ ಅಂದರೆ? ಕ್ಲಸ್ಟರಿಂಗ್ ಅಂದರೆ ಗ್ರೂಪ್ ಮಾಡೋದು. ಈಗ ಕೆಲವೊಂದು ಗ್ರೂಪ್ಗಳನ್ನ ಮಾಡಬೇಕು, ಅಲ್ಲಿ ನಾನು ಕ್ಲಸ್ಟರಿಂಗ್ನ ಯೂಸ್ ಮಾಡ್ತೀನಿ. ಡೈಮೆನ್ಷನಲ್ ರಿಡಕ್ಷನ್, ಸೊ ನಾನು ಡೈಮೆನ್ಷನಲ್ ರಿಡಕ್ ರಿಡಕ್ಷನ್ ಮಾಡಬೇಕು. ಕೆಲ ತ್ರೀ ಡಿನ ಟೂ ಡಿ ಮಾಡಬೇಕು, two D to one D ಮಾಡಬೇಕು. ಸೊ ಅಲ್ಲಿ ನಾನು ಈ ಡೈಮೆನ್ಷನಲ್ ರಿಡಕ್ಷನನ್ನು ಅಂದರೆ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಇದ್ರ ಬಗ್ಗೆ ಕಲಿಯೋಣ, ಇನ್ನು ಟೈಮ್ ಇದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ಇಷ್ಟಿದೆ ಇವಾಗ ಸೈಕಿಟ್ ಲರ್ನಿಂಗಲ್ಲಿ. ಮತ್ತು ಸ್ಟೆಪ್ಗಳೇನು? ಎಮ್ ಎಲ್ ಎಮ್ ಎಲ್ ಅಂದರೆ ನಿಮ್ಮ ಎ ಎಮ್ ಎಲ್ ಒಂದು ಪಾರ್ಟ್. ಎ ಎಮ್ ಎಲ್ ಮೂರು ಥರ ಇದೆ, ಒಂದು deep learning, machine learning, N L P ಅಂತ. ಈ ಮಷಿನ್ ಲರ್ನಿಂಗ್ ಬಂದ್ಬಿಟ್ಟು ಫಸ್ಟ್ ಇಲ್ಲಿ ನಾವು ಫಸ್ಟಲ್ಲಿ ನಾವು ಮಷಿನ್ ಲರ್ನಿಂಗ್ ಜೊತೆ ಡೀಲ್ ಮಾಡ್ತೀವಿ. ಈಗ ಈ ಮಷಿನ್ ಲರ್ನಿಂಗಲ್ಲಿ ಕೆಲವೊಂದು ಸ್ಟೆಪ್ಗಳಿದ್ದಾವೆ. ಏನು ಸ್ಟೆಪ್ಗಳು? ಡೇಟಾ ಇಂಟಿಗ್ರೇಷನ್ ಅಂದರೆ ನಾವು ಡೇಟಾನ ತಗೋತಾ ಇದ್ದೀವಿ, ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಎಲ್ಲಿಂದ? ಔಟ್ಸೈಡ್ ಸೋರ್ಸ್ಗಳಿಂದ. ಈಗ ಮೇನ್ ನಿಮಗೆ ಡೇಟಾನೇ ಬೇಕು. ಮಷಿನ್ ಲರ್ನಿಂಗ್ ಅಂದರೆ ಡೇಟಾನ ಯೂಸ್ ಮಾಡ್ಕೊಂಡು ಲರ್ನ್ ಮಾಡೋದು ಅಲ್ವಾ? ಸೊ ಇಲ್ಲಿ ನಾವು ಡೇಟಾನ ಔಟ್ಸೈಡಿಂದ ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ. ನಮಗೆ ಸೋರ್ಸ್ಗಳು ತುಂಬಾ ಇದ್ದಾವೆ, ಕ್ಯಾಗಲ್ ಇದೆ, ಮತ್ತು ಗೂಗಲ್ ಡೇಟಾ ಸ್ಟೋರೇಜ್ಗಳಿದ್ದಾವೆ. ಸೊ ಅಲ್ಲಿ ನೀವು ಡೇಟಾನ ಇಂಪೋರ್ಟ್ ಮಾಡ್ಕೊಬೋದು, ಎಕ್ಸೆಲ್ ಫಾರ್ಮೆಟಲ್ಲಿ ಇಂಪೋರ್ಟ್ ಮಾಡ್ಕೊಂಡು ಅದ್ರ ಜೊತೆ ಡೀಲ್ ಮಾಡ್ಬೋದು. ಅದನ್ನು ನಾವು ಡೇಟಾ ಇಂಟಿಗ್ರೇಷನ್ ಪಾರ್ಟ್ ಅಂತ ಹೇಳ್ತೀವಿ. ಇಲ್ಲಿ ನೋಡ್ಬೋದು, load your data efficiently using pandas. ಪ್ಯಾಂಡಾಸ್ನ use ಮಾಡಿದ್ದೀವಿ ಇಲ್ಲಿ ಡೇಟಾನ ಲೋಡ್ ಮಾಡಬೇಕಾದ್ರೆ P D dot read C S V ಅಂತ. ಆಮೇಲೆ ಒಂದು data pre processing, data import ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ ಅಂದ್ಬಿಟ್ಟೆ ಡೇಟಾ ಪ್ರೀ ಪ್ರೊಸೆಸಿಂಗ್. ಇಲ್ಲಿ ನಾವು ಡೇಟಾನ ಪ್ರೋಸೆಸ್ ಮಾಡ್ತಾ ಇದ್ದೀವಿ, ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀವಿ. ಈಗ ನೀವು ನೋಡಿರ್ಬೋದು ಕೆಲವೊಂದು ಡೇಟಾದಲ್ಲಿ ಎಂಪ್ಲಾಯೀಸ್ದು ನೇಮ್. ಸೊ ಈ ನೇಮ್ನ ಕಂಪ್ಯೂಟರ್ ರೀಡ್ ಮಾಡೋಕ್ಕಾಗಲ್ಲ, ಇದು ಗೊತ್ತಿಲ್ಲ ಇದು ನೇಮ್ಸ್ಗಳು. ಸೊ ಅದನ್ನು ನಾವು ಜೀರೋಸ್ ಅಂಡ್ ಒನ್ಸ್ ಫಾರ್ಮೆಟಿಗೆ ಕನ್ವರ್ಟ್ ಮಾಡ್ತೀವಿ. ಮತ್ತು ಜೆಂಡರ್, ಅದು ಕೂಡ ಕಂಪ್ಯೂಟರ್ ರೀಡ್ ಮಾಡೋಕ್ಕಾಗಲ್ಲ, ಅದು ಮೇಲು ಫೀಮೇಲ್ ಎಲ್ಲ ಇಂಗ್ಲೀಷಲ್ಲಿ ಇರುತ್ತೆ. ಇದನ್ನು ಕಡ ಇದನ್ನು ಕೂಡ ನಾವು ಕಂಪ್ಯೂಟರ್ ರೀಡಬಲ್ ಫಾರ್ಮ್ ಕನ್ವರ್ಟ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದೀವಿ. ಮತ್ತು ಕೆಲವೊಂದು ಡೇಟಾ ಎಲ್ಲ ಪ್ಯೂರ್ ಇರೋದಿಲ್ಲ, ಕೆಲವು ಮಿಸ್ಸಿಂಗ್ ಡೇಟಾ ಕೂಡ ಇರುತ್ತೆ. ಆ ಡೇಟಾನ ನಾವು ಕ್ಲೀನ್ ಮಾಡಿ ಫೈನಲ್ ಅನ್ನು ಹೋಗ್ಬಿಟ್ಟು ಮಾಡೆಲ್ ಟ್ರೈನಿಂಗ್ ಹೋಗ್ತೀವಿ. ಸೊ ಈ ಮಾಡೆಲ್ ಟ್ರೈನಿಂಗಲ್ಲಿ ನಾವು ಹೇಳ್ದಾಗೆ ನಿಮ್ಮ ಸೈಕಿಟ್ನ ಯೂಸ್ ಮಾಡ್ತೀವಿ. ಇಲ್ಲಿಂದ ನಿಮ್ಮ ಸೈಟ್ ಮಷಿನ್ ಲರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಇಲ್ಲಿಂದ ನಿಮ್ಮ ಮಷಿನ್ ಲರ್ನಿಂಗ್ ಸ್ಟಾರ್ಟ್. ಸೊ ಇಲ್ಲಿ ನಾವು ಇನ್ನು ಆಗಲೇ ಹೇಳ್ದಾಗೆ ಸೈಕಿಟ್ ಲರ್ನ್ ಮಾಡೆಲ್ ಡಾಟ್ ಫಿಟ್ನ ಯೂಸ್ ಮಾಡ್ತೀವಿ. ಫಿಟ್ನ ಎಂತಕ್ಕೆ ಯೂಸ್ ಮಾಡ್ತೀವಿ? ಟ್ರೈನ್ ಮಾಡೋಕ್ಕೆ. ಯಾವ ಡೇಟಾನ ಇಲ್ಲಿ ಪ್ರೀ ಪ್ರೊಸೆಸ್ ಆಗಿರುತ್ತಲ್ಲ, ಈ ಡೇಟಾನ ಇಲ್ಲಿ ನಾವು ಟ್ರೈನ್ ಮಾಡೋಕ್ಕೆ ಫಿಟ್ನ ಯೂಸ್ ಮಾಡ್ತೀವಿ. ಇದೊಂದು ಮೆಥಡ್. ನೆಕ್ಸ್ಟ್ ಬಂದ್ಬಿಟ್ಟು ಟ್ರೈನ್ ಮಾಡ್ದು ಆಮೇಲೆ ಪ್ರಿಡಿಕ್ಟ್ ಮಾಡಬೇಕು. ಇದನ್ನು ನಾವು ಪ್ರಿಡಿಕ್ಟಿಂಗ್ ಫೇಸ್ ಅಂತ ಹೇಳ್ತೀವಿ. ಇದು ನಿಮ್ಮ ಫೈನಲ್ ಪಾರ್ಟ್. ಸೊ ಇದು ಫೈನಲ್ ಪಾರ್ಟ್ ಅಲ್ಲ, ಇದು ನೆಕ್ಸ್ಟ್ ಟೆಸ್ಟಿಂಗ್ ಪಾರ್ಟ್. ಇದು ಫೈನಲ್ ಪಾರ್ಟ್ ಬಂದ್ಬಿಟ್ಟು ಡಿಪ್ಲಾಯ್ ಮಾಡೋದು. ಡಿಪ್ಲಾಯ್ ಎಲ್ಲಿ ಮಾಡ್ತೀವಿ, ಯಾರು ಬೇಕಾಗಿರುತ್ತೆ ನಿಮ್ಮ ಲೈಕ್ ನಿಮ್ಗೆ ಅರ್ಥ ಹೇಳ್ಕೊಡ್ತೀನಿ ಡಿಪ್ಲಾಯ್ ಅಂದರೆ ಏನು ಅಂತ. ಸೊ ಫೈನಲ್ ನಿಮಗೆ ಯಾರು ನಿಮ್ಮ ಎಂಡ್ ಯೂಸರ್ ಯಾರು ಯೂಸ್ ಮಾಡ್ತಾರೆ ಮಾಡಲ್ನ ಅವ್ರಿಗೆ ಡಿಪ್ಲಾಯ್ ಕೊಡೋದು ನಾವು ಇದನ್ನು, ಅದನ್ನು ನಾವು ಡಿಪ್ಲಾಯ್ ಅಂತ ಹೇಳ್ತೀವಿ.
ಸೊ ಇದಾಗಿತ್ತು ನಿಮ್ಮ ಬೇಸಿಕ್ಸ್ ಪೈಥಾನ್. ಸೊ ಯಾಂತಕ್ಕೆ ನಾವು ಪೈಥಾನ್ ಯೂಸ್ ಮಾಡಬೇಕು, ಅದರಲ್ಲಿ ಕೆಲವೊಂದು ಟೂಲ್ಸ್ನ ನಾವು ಕಲ್ತ್ಕೊಂಡು ಯಾವ್ಯಾವ ಟೂಲ್ಸ್ಗಳಿದ್ದಾವೆ ಅಂತ ಅಲ್ವಾ. ಹಾಗೆ ನೆಕ್ಸ್ಟ್ ಸ್ಟೆಪ್ಸ್ಗಳೇನು, ಏನೇನು ರಿಸೋರ್ಸ್ ಬೇಕು ಮುಂದೆ. Practice regularly. So ನೀವು ಡೇಟಾನ ಇಂಪೋರ್ಟ್ ಮಾಡಿಕೊಂಡು ಕಾಗಿಲ್ಸ್ಲಾಗಿರ್ಬೋದು, U C I M L repository, ಇಲ್ಲೆಲ್ಲ ಡೇಟಾ ಸಿಗುತ್ತೆ. ನೀವು ಹೋಗಿ ಸರ್ಚ್ ಮಾಡ್ಬೋದು ಕಾಗಿಲ್ ಅಂತ ವೆಬ್ಸೈಟ್, ಮತ್ತು U C I M L repository ಅಂತ. ಸೊ ಇದಕ್ಕೂ ಎಲ್ಲ ವೆಬ್ಸೈಟ್ಗಳಿದ್ದಾವೆ. ಸೊ ಇಲ್ಲಿ ನೀವು ಡೇಟಾಸ್ನ ಈಸಿಯಾಗಿ ತೊಗೊಬೋದು, ಫ್ರೀ ಇರುತ್ತೆ, ಏನು ಪೇ ಮಾಡೋ ಅಗತ್ಯ ಏನಿರಲ್ಲ. ನಿಮಗೆ ತುಂಬ ಮಲ್ಟಿಪಲ್ಸ್ ಆಫ್ ಡೇಟಾ ಸಿಗುತ್ತೆ ಅಲ್ಲಿ. ಅಲ್ಲಿ ಡೇಟಾ ನೀವು ತೊಗೊಂಡು ನೀವು ಇಂಪೋರ್ಟ್ ಮಾಡಿಕೊಂಡು ಡೇಟಾ ಜೊತೆ ಡೀಲ್ ಮಾಡ್ಬೋದು. Explore advance libraries. So ನಾನು ಹೇಳಿದೆ ಎಷ್ಟೊಂಥರ ಲೈಬ್ರರೀಸ್ ಇದ್ದಾವೆ ಅಂತ, ಬರೀ ಎಷ್ಟೇ ಅಲ್ಲ, ತುಂಬಾ ಇದ್ದಾವೆ. ಸೈಕಿಟ್ ಲರ್ನ್ ಅಂತ ಹೇಳಿದೆ, ಟೆನ್ಸರ್ ಫ್ಲೋ ಅಂತ ಹೇಳಿದೆ, ಪೈಟಾರ್ಚ್ ಅಂತ ಹೇಳಿದೆ, ಮತ್ತು ಈ Matplotlib. ಈ ಮ್ಯಾಟ್ಪ್ಲಾಟ್ಲಿಬ್ನ ಎಲ್ಲಿಗೆ ಯೂಸ್ ಮಾಡ್ತೀವಿ ಅಂದರೆ ವಿಜುವಲೈಸೇಷನಲ್ಲಿ ಯೂಸ್ ಮಾಡ್ತೀವಿ. ವಿಜುವಲೈಸೇಷನ್ ಅಂದರೆ ಗ್ರಾಫ್ಸ್. ಸೊ ಅಲ್ಲಿ ನಾವು ಈ ಮ್ಯಾಟ್ಪ್ಲಾಟ್ಲಿಬ್ನ ಯೂಸ್ ಮಾಡ್ತೀವಿ. ಮತ್ತು join communities and courses. So ನೀವು ಕೆಲವೊಂದು ಕೋರ್ಸಸ್ನ ತೊಗೊಂಬಂದು ಅಡ್ವಾನ್ಸಲ್ಲಿ ಲರ್ನ್ ಮಾಡಬೇಕು ಅಂದರೆ, ಸೊ ಇಲ್ಲಿ ಕಲಿತಾ ಇದ್ರಲ್ಲ ಇದೇ ಕೋರ್ಸ್. ಸೊ ನಿಮ್ಗೆ ಇನ್ನೂ ಅಡ್ವಾನ್ಸಾಗಿ ಮುಂದೆ ಹೋಗಬೇಕು ಅಂದರೆ deep learning, natural language processing, so ನೀವು ಕೋರ್ಸ್ನ ಬೈ ಮಾಡಿ ತೊಗೊಂಡು ಕಲಿತಾ ಹೋಗ್ಬೋದು. ಇಲ್ಲಾಂದರೆ ಫ್ರೀ ಓಪನ್ ಸೋರ್ಸ್ ಇರುತ್ತೆ, ನೀವು ಗೂಗಲಲ್ಲೂ ಸರ್ಚ್ ಮಾಡಿ ಕೆಲವೊಂದು ಫ್ರೀ ಓಪನ್ ಸೋರ್ಸ್ ಇರುತ್ತೆ, ಅಲ್ಲಿ ಕೂಡ ನೀವು ಕಲಿತಾ ಹೋಗ್ಬೋದು. Build small projects. So ಇದನ್ನು ಕಲಿತು ಸುಮ್ಮನೆ ಆಗಿಬಿಡಬೇಡಿ, ಕೆಲವೊಂದು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಾ ಇರಿ, ನಿಮಗೆ ಕ್ಯೂರಿಯಾಸಿಟಿ ಬಂದ್ಬಿಡುತ್ತೆ. ಫೈನಲಾಗಿ ನೀವು ಇದನ್ನ ಮಷಿನ್ ಲರ್ನಿಂಗ್ ನೀಟಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಫೈನಲಾಗಿ ಇನ್ನೂ ಏನೋ ಮಾಡೋ ಮಾಡಬೇಕು, ಪ್ರಾಜೆಕ್ಟ್ನ ಮಾಡಬೇಕು, ನೋಡೋಣ ಈ ಡೇಟಾ ತೊಗೊಂಡ್ರೆ ಏನಾಗುತ್ತೆ, ಈ ಡೇಟಾ ತೊಗೊಂಡ್ರೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಬರುತ್ತೆ. ಸೊ ಈ ಕ್ಯೂರಿಯಾಸಿಟಿನ ಬೆಳೆಸ್ಕೊಂಡು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಾ ಹೋಗಿ, ಸೊ ಚೆನ್ನಾಗಿರುತ್ತೆ. ಸೊ ನೀವು ಮಿನಿ ಪ್ರಾಜೆಕ್ಟ್ ಅಂದರೆ ಸಣ್ಣ project, employee salary prediction system ಆಗಿರ್ಬೋದು, ಜೆಂಡರ್ ಡಿಟೆಕ್ಷನ್ ಸಿಸ್ಟಮ್ ಆಗಿರ್ಬೋದು, ಇಲ್ಲ ಸಣ್ಣ ಪ್ರಾಜೆಕ್ಟ್, ಇವನ್ನೆಲ್ಲ ಮಾಡಿ ಮೊದಲು. ಆಮೇಲೆ ಮೇಜರ್ ಪ್ರಾಜೆಕ್ಟ್ಗೆ ಹೋಗ್ಬೋದು. ಕಂಪ್ಯೂಟರ್ ವಿಷನಲ್ಲಿ ಯೂಸ್ ಮಾಡಿಕೊಂಡು ನೋಡಿರ್ತೀರ ಪ್ರಾಜೆಕ್ಟ್ಗಳು, ಆ ಪ್ರಾಜೆಕ್ಟ್ನ ನೀವು ಮುಂದೆ ಅಡ್ವಾನ್ಸಾಗಿ ಡೀಪ್ ಲರ್ನಿಂಗ್ ಎಲ್ಲ ತಿಳ್ಕೊಂಡು ಆದಮೇಲೆ ಅದನ್ನೆಲ್ಲ ಟೀಚ್ ಮಾಡ್ತೀನಿ ನಾನು. ಡೀಪ್ ಲರ್ನಿಂಗ್ ಹೇಳ್ಕೊಡ್ತೀನಿ, ಎನ್ ಎಲ್ ಪಿ ಹೇಳ್ಕೊಡ್ತೀನಿ, ಇದನ್ನೆಲ್ಲ ಕಲ್ತ್ಕೊಳ್ಳೋಣ. ಇದೆಲ್ಲ ಕಲ್ತಾದ್ಮೇಲೆ ನೀವು ಆ ಟೂಲ್ಸ್ನ ಏನೇನು ಕಲ್ತಿರ್ತೀರ ನಾಲೆಡ್ಜ್ನ ಯೂಸ್ ಮಾಡಿಕೊಂಡು ನೀವು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಇದಾಗಿತ್ತು ನಮ್ಮ ಇವತ್ತಿನ Python the foundation for machine learning class. So video ಚೆನ್ನಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye.